ನಮ್ಮ ಮಧ್ಯೆ ನಾವು ನಾವು ಈ ಕಾಲಘಟ್ಟದಲ್ಲೇ ಒಂದು ತುಂಬಾ ಸೂಕ್ಷ್ಮವಾದ ಇನ್ಸಿಡೆಂಟ್ ನಡೀತು. ನಮ್ಮ ಪ್ರಧಾನಮಂತ್ರಿಗಳು ಏನು ಹೇಳಿದ್ರು ಯುದ್ಧದ ಸಂದರ್ಭದಲ್ಲಿ? ಯುದ್ಧ ನಿಮಗೆ ಭಗವದ್ಗೀತೆ ಹೇಳುವುದು ಅದೇ, ನಿಮಗೆ ಕಾಡ್ಬೇಕಾಗಿರುವುದು ಅರ್ಜುನನ ವಿಷಾದ, ಇವನು ಶ್ರೀಕೃಷ್ಣನ ಬೋಧನೆ ಅಲ್ಲ.
ಕರೆಕ್ಟ್. ಹೌದೌದು.
ನಮ್ಮ ನಮ್ಮವ್ರ ವಿರುದ್ಧನೇ ಹಿಂಗ್ ನಿಲ್ಬೇಕಲ್ಲ ಅನ್ನುವ ಯೋಚನೆ ಕಾಡಬೇಕು. ನಮ್ಮ ಪ್ರಧಾನಿಗಳು ಹೇಳ್ತಾ ಇದ್ದಾರೆ, ಇವರ ಆಫೀಸರ್ಗಳಿಗೆ ಹೇಳಿದ್ರಂತೆ ಮೋಡಗಳಿವೆ, ಹಂಗಾಗಿ ಈಗ ನೀವು ಅಟ್ಯಾಕ್ ಮಾಡಿದ್ರೆ ಅವ್ರಿಗೆ ಕಾಣೋದಿಲ್ವಲ್ಲ ಅಂತ.
ಹ್ಮ್
ಸಿ ವಿಷಯ ಎಷ್ಟು ಸೂಕ್ಷ್ಮ ಇದೆ ನೋಡಿ ಸರ್. ಅಲ್ಲಿ ಪ್ರಧಾನಮಂತ್ರಿಗಳು ಅಂತಂತ ದೊಡ್ಡ I A S ಆಫೀಸರ್ಗಳಿಗೆ ಹೇಳಿರುವುದು ಮುಖ್ಯ ಅಲ್ಲ, ಆ ವಾಪಸ್ ಇವ್ರು ತಿದ್ದಿಲ್ವಲ್ಲ
ಹ್ಮ್ ಕರೆಕ್ಟ್. ಅವಾಗ ಹೇಳ್ಬೇಕಾಯ್ತು, ನೀನು ದಡ್ಡಂತ ತಿಳ್ಕೊಂಡಿದ್ಯಾ?
ಅಷ್ಟಲ್ಲ, ಪೊಲೈಟ್ ಆಗಾರು ಡಿಪ್ಲೊಮ್ಯಾಟಿಕ್ ಆಗಾರು this is not how it works ಅಂತ ಪ್ರೊಫೆಷನಲ್ಸು ಇವನಿಗೆ ಅಡ್ವೈಸ್ ಮಾಡಬೇಕು.
Correct. ಹೌದು, ಮಾಡಬೇಕಾಗಿತ್ತು.
ಹೇಳಿಲ್ಲ. ಅಕಸ್ಮಾತ್ ಅವತ್ತು ಹೇಳಿದ್ದಿದ್ರೆ ಮೀಡಿಯಾ ಮುಂದೆ ಇಂಥ ಮೂರ್ಖವಾದ ಹೇಳಿಕೆಯನ್ನು ಆತ ಕೊಡ್ತಿರ್ಲಿಲ್ಲ, ಬೆತ್ತಲೆ ಆಗ್ತಾರೆ.
ಅಥವಾ ಜಗತ್ತಿದ್ರೆ ಬೆತ್ತಲಾಗ್ತಾ ಇರಲಿಲ್ಲ. ಏನಪ್ಪ ಎಂಥ ದೊಡ್ಡ ಪ್ರಧಾನಿ.
ಅಂದ್ರೆ ಆಳುವ ವ್ಯಕ್ತಿ ಅಷ್ಟು ಸ್ಪೇಸ್ ಅನ್ನ ಕೊಟ್ಕೊಂಡಿಲ್ಲ ಅವನಿಗೆ.
ಕರೆಕ್ಟ್. ಮುಕ್ತತೆ ಇಲ್ಲ ಅಲ್ಲಿ.
ಮೀಟಿಂಗ್ ಅಲ್ಲಿ ಹೇಳಿದ್ದಾನೆ, ಓಕೆ, ಆ ವ್ಯಕ್ತಿಗಳು ಕೇಳಿಸ್ಕೊಂಡಿದ್ದಾರೆ, ಅವ್ರಿಗೆ ತಿಳಿಸ್ಬೇಕು, ಇದನ್ನ ತಿದ್ದಬೇಕು ಅಂತ ಅನ್ಸಿಲ್ಲ, ಧೈರ್ಯ ಇಲ್ಲ.
ಹ್ಮ್ ಅಂದ್ರೆ ಅಷ್ಟೊಂದು ಮುಕ್ತತೆ ಇಲ್ಲ. ಒಂದ್ ರೀತಿ ಹೆಂಗಪ್ಪ ಮಾತಾಡೋದು ಒಂಥರ
ಹಂಗಾಗಿ ಇಡೀ ಜಗತ್ತಿನ ಮುಂದೆ ಈ ತರ ಬೆತ್ತಲಾಗ್ಬೇಕಾಗುತ್ತೆ.
ಹ್ಮ್ ಬೆತ್ತಲಾಗುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಕರೆಕ್ಟ್. ನೀವು ಹೇಳ್ದಂಗೆ ನಮ್ಗೆ ಯಾವುದೇ ಸಾವಾಗ್ಲಿ ಮತ್ತೊಂದಾಗ್ಲಿ ವಿಷಾದ ಹುಟ್ಟಿಸ್ಬೇಕೆ ವಿನಃ ಅದು ಒಂದು ರೀತಿ ಉನ್ಮಾದ ಹುಟ್ಟಿಸ್ಬಾರ್ದು.
ಈ ಚಾಲೆಂಜ್ ಎಲ್ಲ ಪೀಟರ್ ಮ್ಯಾರಿಟ್ಸ್ಬರ್ಗ್ ಫುಟ್ಪಾತ್ ಅಲ್ಲಿ ನಾವು ಇವತ್ತು ಹೋದ್ರು ಅಲ್ಲಿ ಬರೆದಿದೆ ಬರ್ತ್ ಪ್ಲೇಸ್ ಆಫ್ ಮಹಾತ್ಮ ಅಂತ.
ಹ್ಮ್.
ಅವರು ಅಲ್ಲಿ ಆಫ್ರಿಕನ್ಸು ಅದನ್ನು ತುಂಬಾ ಒಂದು ಇನ್ಸ್ಪೈರಿಂಗ್ ಆಗಿ ಯಾವತ್ತೂ ಒಂದು ಇನ್ಸ್ಪೈರ್ ಇನ್ಸ್ಪಿರೇಷನ್ ಪ್ರತೀಕವಾಗಿ ಯಾವತ್ತೂ ನೋಡ್ತಾರೆ.